Hello friends, welcome to KANAMADI I A S and K A S YouTube channel. ನೋಡಿ, ನಾನು ನಿನ್ನೆ ಒಳ ಮೀಸಲಾತಿಯಿಂದಾಗುವಂಥ ಲಾಭ ಯಾವ ಒಂದು ಎಡಗೈಗಾಗುತ್ತೋ ಬಲಗೈಗಾಗುತ್ತೋ ಅಥವಾ ಸಿ ಸೆಕ್ಷನ್ಗಾಗುತ್ತೋ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋದೊಳಗೆ ಒಳ ಮೀಸಲಾತಿ ಜಾರಿ ಪರಿಶಿಷ್ಟ ಜಾತಿಗಳಿಗೂ ಶಾಶ್ವತ ಆಯೋಗ ಅಂತ ಸಿ ಎಂ ನಿನ್ನೆ ಈ ಒಂದು ವಿಧಾನಸೌಧದೊಳಗೆ ಅನೌನ್ಸ್ ಮಾಡಿದ್ದಾರೆ ಗೈಸ್. ನನ್ನ ಪ್ರಶ್ನೆ ಏನು ಅಂದರೆ, ನ್ಯಾಷನಲ್ ಲೆವೆಲಲ್ಲೂ ಕೂಡ National Commission for S Cs ಅಂತ ಇದೆ. ಬಟ್ ನಿಜವಾಗ್ಲೂ ಅದು ಎಸ್ ಸಿ ಜನಾಂಗದವರ ಒಂದು ಒಳಿತಿಗಾಗಿ ಏನೇನೆಲ್ಲ ಕೆಲಸ ಮಾಡಿದೆ? ನಾನು ನೋಡಿದರೆ ಅದು ಒಂದು ಟೂತ್ಲೆಸ್ ಟೈಗರ್ ಆಗಿದೆ, ಹಲ್ಲು ಕಿತ್ತಿದಂಥ ಹುಲಿ. ಇವರು ಕಮಿಷನ್ಸ್ಗಳನ್ನು ಮಾಡ್ತಾರೆ, ಆದರೆ ಅವುಗಳಿಗೆ ಅಧಿಕಾರಗಳನ್ನು ಕೊಡೋದಿಲ್ಲ. ಈವನ್ ರಾಜ್ಯದೊಳಗೂ ಕೂಡ ಶೆಡ್ಯೂಲ್ಡ್ ಕಾಸ್ಟ್ ಕಮಿಷನ್ ಅಂತ ಇದೆ, ಅದಕ್ಕೆ ಚೇರ್ಪರ್ಸನ್ನು ನೇಮಕ ಮಾಡಿಲ್ಲ. ನಾಳೆ ಒಳ ಮೀಸಲಾತಿಯನ್ನು ಜಾರಿಗೆ ತಂದಾರಲ್ಲ, ಇದರೊಳಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಥವಾ ಇದನ್ನು ಜಾರಿಗೆ ತರಲಿಕ್ಕೆ ಈ ಕಮಿಷನ್ಗೆ ಅವರು ಅಧಿಕಾರ ಕೊಡ್ತಾರೆ, ಈ ಕಮಿಷನ್ ನ್ಯಾಯ ಕೊಡಿಸ್ಬೋದು ಅಂತ ನಿಮಗನ್ಸುತ್ತಾ guys? That is what my question. Okay, ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಐತಿಹಾಸಿಕ ತೀರ್ಮಾನ ಅಂತ ಬೇರೆ ಹೇಳ್ತಿದ್ದಾರೆ. ಇದರೊಳಗೆ ಏನು ಐತಿಹಾಸಿಕ ಇದೆ? ಓಕೆ, ಅವರ ಹಕ್ಕಿತ್ತು, ಅದನ್ನು ಕೊಟ್ಟಿದ್ದಾರೆ, ಫೈನ್. ಓಕೆ, ವಿಧಾನಮಂಡಲದ ಉಭಯ ಸದನದಲ್ಲಿ ಪರಿಶಿಷ್ಟ ಜಾತಿಗಳ ಶಾಶ್ವತ ಆಯೋಗ ರಚಿಸಲಾಗುವುದು ಎಂದು ಪ್ರಕಟಿಸಿದ್ದಾರೆ. ಓಕೆ, ನೂರ ಒಂದು ಪರಿಶಿಷ್ಟ ಜಾತಿಗಳಲ್ಲಿ ಎ ಮತ್ತು ಬಿ ಮತ್ತು ಸಿ ಎಂದು ಮೂರು ಪ್ರವರ್ಗಗಳಾಗಿ ವಿಂಗಡಿಸಲು ತೀರ್ಮಾನಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳಿಗೆ ಎ ವರ್ಗಕ್ಕೆ ಆರು ಪರ್ಸೆಂಟ್, ಬಲಗೈ ಸಂಬಂಧಿತ ಬಿ ವರ್ಗಕ್ಕೆ ಆರು ಪರ್ಸೆಂಟ್ ಹಾಗೂ ಸಿ ವರ್ಗಕ್ಕೆ ಐದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನೀಡಲಾಗಿದೆ. ಓಕೆ, ಪರಿಶಿಷ್ಟ ಯಾವ ಕಾರಣಕ್ಕಾಗಿ ಈ ಒಂದು ಪರ್ಮನೆಂಟ್ ಕಮಿಷನನ್ನು ಅಪಾಯಿಂಟ್ ಮಾಡ್ತೀನಿ ಅಂದಿದ್ದಾರೆ? ಅವ್ರನ್ನೂ ಯಾರನ್ನೂ ತಂದು ಕುಂಡ್ರಿಸ್ತಾರೆ, ಅವ್ರು ನಿಜವಾಗ್ಲೂ ಕೆಲಸ ಮಾಡ್ತಾರ ಅನ್ನೋದು ನನ್ನ ಪ್ರಶ್ನೆ. ಓಕೆ, ಇದರಿಂದ ನ್ಯಾಯ ಸಿಗ್ತಾ ಇದೆಯಾ? ಒಳ ಮೀಸಲಾತಿಗೆ ನ್ಯಾಯ ಸಿಗ್ಬೋದಾ? What is ನಿಮ್ಮ ಅನಿಸಿಕೆ ಏನು? ನೋಡಿ, ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆ ಹಾಗೂ ಲಭ್ಯವಾಗುವ ದತ್ತಾಂಶವನ್ನು ಪರಿಶೀಲಿಸಿ ಕಾಲ ಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಪರಿಶಿಷ್ಟ ಜಾತಿಗಳ ಶಾಶ್ವತ ಆಯೋಗವನ್ನು ರಚಿಸಲಾಗುವುದು. ಎಸ್, ಇದು ಈ ಕೆಲಸ ಮಾಡಲಿಕ್ಕೆ ರಚನೆ ಮಾಡಿರ್ತಾರೆ, ಆದರೆ ಇವ್ರು ಕೆಲ್ ಈ ಕೆಲಸ ಮಾಡ್ತಾರ, ಅದನ್ನು ಯಾರು ನಿಗಾ ವಹಿಸ್ತಾರೆ? That is what my question guys. State ಒಳಗೆ ಆಲ್ರೆಡಿ ಪರಿಶಿಷ್ಟ ಜಾತಿಗಳ ಒಂದು ಕಮಿಷನ್ ಅಂತ ಇದೆ, ಆದರೆ ಅದು ಅದಕ್ಕೆ ಚೇರ್ಮನ್ನನ್ನೇ ಅಪಾಯಿಂಟ್ ಮಾಡೋದಿಲ್ಲ. ಸೊ ಒಳ ಮೀಸಲಾತಿನ ಇವರು ಜಾರಿಗೆ ತರಲಿಕ್ಕೆ ನಿಜವಾಗ್ಲೂ ಸೀರಿಯಸ್ ಆಗಿದ್ದಾರೆ. ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಆರಂಭಿಸ್ತಿರೋದು. ಓಕೆ, ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಒಂದು ಬಾರಿಗೆ ವಯೋಮಿತಿ ಸಡಿಸಲ್ ಸಡಿಲಿಸಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಅಂದರೆ ಯಾರ್ಯಾರ್ದು ನಾಲ್ಕೈದು ವರ್ಷಗಳಿಂದ ಕಾಲ್ಫಾರ್ಮ್ ಮಾಡಿಲ್ಲ, ಏಜ್ ಡಿಬಾರ್ ಆಗ್ತಿದ್ದಾವೆ, ಅವ್ರಿಗೆ ವಯೋಮಿತಿ ಸಡಿಲಿಕೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಪ್ರಾಮಿಸ್ ಅಂತೂ ಮಾಡಿದ್ದಾರೆ. ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆ ಹಿಂಪಡೆಯಲಾಗುವುದು ಅನ್ನೋದನ್ನು ಕೂಡ ಇವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ಸರ್ಕಾರ ರಚಿಸಿದ್ದ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗವು ಪರಿಶಿಷ್ಟ ಜಾತಿಗಳಲ್ಲಿ A B C D E ಎಂದು ಐದು ವರ್ಗಗಳಾಗಿ ವಿಂಗಡಣೆ ಮಾಡಿತ್ತು. ಆದರೆ ಸರ್ಕಾರ ಇವುಗಳನ್ನು ತೆಗೆದು ಇವುಗಳನ್ನ ಕ್ಯಾನ್ಸಲ್ ಮಾಡಿ ಮತ್ತು ಇದು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪಿನಲ್ಲಿದ್ದ ತತ್ವವನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ಮಾರ್ಪಾಡುಗಳನ್ನು ಮಾಡುವುದರೊಂದಿಗೆ ಈ ಶಿಫಾರಸನ್ನು ಅಂಗೀಕರಿಸಲಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ಎಲ್ಲ ಜಾತಿಗಳಿಗೆ ಶಿಕ್ಷಣ, ಉದ್ಯೋಗ ಮತ್ತು ಇತರೆ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಾಗ ಸಮಾನತೆ ಮತ್ತು ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಮತ್ತು ಸಾಮಾಜಿಕ ನ್ಯಾಯವನ್ನು ನೀಡುವಂಥ ದೃಷ್ಟಿಯಿಂದ ಈ ಮಾರ್ಪಾಡುಗಳನ್ನು ಮಾಡಲಾಗಿದೆ ಅಂತ ಕರ್ನಾಟಕ ಸಿ ಎಂ ಹೇಳಿದ್ದಾರೆ. ಆದರೆ ಅಲೆಮಾರಿ ಜನಾಂಗದವರನ್ನು ಇಲ್ಲಿ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಅಲೆಮಾರಿ ಜನಾಂಗದವರಿಗೆ ಬೇಕಾಗಿದ್ದು ಇಮಿಡಿಯೇಟ್ ರಿಸರ್ವೇಷನು, ಅವ್ರಿಗೆ ಯಾವುದೇ ರಿಸರ್ವೇಷನ್ ಸಿಕ್ಕಿಲ್ಲ ಅನ್ನೋದು ಅಲೆಮಾರಿ ಜನಾಂಗದ ಒಂದು ವಾದ ಆಗಿದೆ ಗೈಸ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೋಡಿ, S C, S T, O B C ಎಲ್ಲ ಕಮಿಷನ್ಗಳಿದ್ದಾವೆ, ಈವನ್ ಮಾನವ ಹಕ್ಕು ಆಯೋಗನೂ ಇದೆ. What is the use? ಇಂಡಿಯಾದೊಳಗೆ ಅವಕ್ರ ಮಹತ್ವ ಏನಿದಾವೆ? ಅವ್ರ ಮಾತು ಯಾರು ಕೇಳ್ತಾರೆ? ಆಯೋಗಗಳನ್ನು ಮಾಡೋದಾದರೂ ಅವುಗಳಿಗೆ ಅಧಿಕಾರ ಕೊಡಬೇಕು. ಅಧಿಕಾರ ಕೊಡಬೇಕಾಗಿದ್ದು ಗೌರ್ಮೆಂಟ್. ಗೌರ್ಮೆಂಟ್ ಅಧಿಕಾರ ಕೊಡ್ತಾ ಇಲ್ಲ. ನಿಮಗೆ ಅನಿಸುತ್ತೆ ಆಯೋಗವನ್ನು ರಚನೆ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದರೆ ಆ ಆಯೋಗ ನ್ಯಾಯ ತಂದುಕೊಡ್ಲಿಕ್ಕೆ ಸಹಾಯ ಮಾಡ್ಬೋದು ಅನ್ಸುತ್ತೋ ಇಲ್ಲ ಅನ್ಸುತ್ತೋ? Because ನಾನು ನ್ಯಾಷನಲ್ ಕಮಿಷನ್ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಟ್ಟಿದ್ದಾರೆ ಮತ್ತು ಅವ್ರಿಗೆ ಸಂವಿಧಾನಿಕ ಒಂದು ಸ್ಥಾನಮಾನ ಕೊಟ್ಟಾಗಲೂ ಕೂಡ ಅವು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಅವಕ್ಕೆ ಅಧಿಕಾರನೇ ಕೊಡೋದಿಲ್ಲ ಇವರು. ಇವರೇ ಚೇರ್ಪರ್ಸನ್ ಅಪಾಯಿಂಟ್ ಮಾಡ್ತಾರೆ, ಇವ್ರಿಗೆ ಯಾರು ಬೇಕೋ ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ. That is also problem. Okay, ಒಳ್ಳೆಯದು ಈ ಒಳ ಮೀಸಲಾತಿಯನ್ನು ಜಾರಿಗೆ ತಂದು ಅದನ್ನು ಹೋದಂಗೆ ಹೋದಂಗೆ ಮತ್ತೆ based on data data collection ಆದಂಗೆ ಆದಂಗೆ ಸೆನ್ಸಸ್ ಎಲ್ಲ ಆದಂಗೆ ಬದಲಾವಣೆ ಮಾಡ್ಕೋತ ಹೋಗೋದು ಒಳ್ಳೆಯದು. ಆದರೆ ಆ ಕಮಿಷನ್ಗೆ ಇವರು ಅಷ್ಟು ಅಧಿಕಾರ ಕೊಡ್ತಾರಾ? That is what my question guys. ಇದಕ್ಕೆ ನೀವು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡೋದನ್ನು ಮರಿಬೇಡ್ರಿ. ಅನಾಲಿಟಿಕ್ ಆಗಿ ನೋಡಿದಾಗ ನನಗೆ ಹಿಂಗೆ ಅನಿಸುತ್ತೆ, ಇವ್ರು ಹೇಳ್ತಾರೆ ಬಟ್ ಹೇಳ್ದಂಗೆ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗಕ್ಕೆ ಅಧಿಕಾರ ಕೊಡಲಿಕ್ಕೆ ಸರ್ಕಾರ ಸಿದ್ಧವಾಗಿದೆಯಾ ಅನ್ನೋದು ನನ್ನ ಪ್ರಶ್ನೆ.